Akshaya Newsಗೆ ಸ್ವಾಗತ. ತಾಲೂಕು ಮಟ್ಟದ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಭರ್ಜರಿ ಗೆಲುವು ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿಗಳು. ಇಂದು ಪ್ರೌಢಶಾಲಾ ಹಾಗೂ ಹಿರಿಯ ಪ್ರಾಥಮಿಕ ಪಾಠಶಾಲಾ ವಿದ್ಯಾರ್ಥಿಗಳಿಗೆ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಕರುಪಲ್ಲಿಯ ವೆಂಕಟೇಶ್ವರ ಪ್ರೌಢಶಾಲಾ ಕ್ರೀಡಾಂಗಣ ಮತ್ತು ಬೂರ್ಗಮಾಕಲಹಳ್ಳಿ ಗ್ರಾಮದ ಆದಿತ್ಯ ಪ್ರೌಢಶಾಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಭೂಮಿಶೆಟ್ಟಹಳ್ಳಿ ಗ್ರಾಮದ ಆದರ್ಶ ವಿದ್ಯಾಲಯದ ಬಾಲಕಿಯರು ಕಬಡ್ಡಿ ಆಟದಲ್ಲಿ ಭರ್ಜರಿ ಗೆಲುವು ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರು ಹಾಗೂ ಬಾಲಕಿಯರ ಖೋಖೋ ಪಂದ್ಯದಲ್ಲಿ ಅಮೋಘ ಸಾಧನೆ ಮಾಡಿದ ಆದರ್ಶ ವಿದ್ಯಾಲಯದ ಬಾಲಕಿಯರು ವಿಜಯಭೇರಿ ಬಾರಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರು. ಇನ್ನು ಹಿರಿಯ ಪ್ರಾಥಮಿಕ ಪಾಠಶಾಲಾ ಕ್ರೀಡಾಕೂಟಗಳಲ್ಲಿಯೂ ಸಹ ಆದರ್ಶ ಶಾಲೆಯ ವಿದ್ಯಾರ್ಥಿಗಳು ಮಿಂಚಿದರು. ಕಬಡ್ಡಿ ಬಾಲಕಿಯರು ಹಾಗೂ ಖೋಖೋ ಬಾಲಕರು ವಿಜೇತರಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರು. ಈ ಸಾಧನೆ ತೋರಿದ ವಿದ್ಯಾರ್ಥಿಗಳನ್ನು ಆದರ್ಶ ವಿದ್ಯಾಲಯದ ಮುಖ್ಯ ಶಿಕ್ಷಕರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದ ದೈಹಿಕ ಶಿಕ್ಷಕ ಪರಮೇಶ್ವರ್, ಶಿಕ್ಷಕರಾದ ಲೋಕೇಶ್, ನಾಗೇಶ್, ಪ್ರವೀಣ್, ಮಹೇಶ್, ಸಂತೋಷ್ ಹಾಗೂ ಹಳೆಯ ವಿದ್ಯಾರ್ಥಿಗಳು ಉಪಸ್ ಉಪಸ್ಥಿತರಿದ್ದು ಗೆಲುವಿನ ಸಂಭ್ರಮ ಹಂಚಿಕೊಂಡರು.
కదా.
Out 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 out.
ದರ್ಶನ ಬಾಲಾಜಿ.
ಆಡಾಡು ಆಡಾಡು.
ಟೋಪಿ ಆರಾಮ್గా ముట్టేచ్చు కదా, టోపీ వచ్చేమే.
ಒಳ್ಳೆ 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 ವರ್ಷ ಬಿಡ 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 ಬಿಡ.
ಒಳೆ ಒಳೆ.
ಏ ಮೆಲ್ಲ ಹತ್ತಿರ ಹತ್ತು ಮೆಲ್ಲ. ಏಯ್ ಹರ್ಷ, ಬಾರ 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 ಅಂದ. ಏಯ್! ಏಯ್! ಮೂರು.